ಅವರ ಕರ್ ಅವರು ಇದು ನಾನು ಹೇಳ್ಬೋದು ಇದಕ್ಕಲ್ಲಿರುವಂಥ ಸಾರಿ ಕೆಲವಷ್ಟು ಈಗಿನ ಪ್ರಬಂಧ ಮತ್ತು ಸ್ಪರ್ಧೆಗಳನ್ನ ಏರ್ಪಡಿಸ್ತಿರಲ್ಲ ಆ ಮಕ್ಕಳ ಜೊತೆಗೆ ಸ್ವಲ್ಪ ಇಲ್ಲಿ ಲೋಕಲ್ ಸ್ತ್ರೀಯ ಮಕ್ಕಳನ್ನ ಕಾಲೇಜು ಮತ್ತು ಸಾಲ ಮಕ್ಕಳನ್ನ ಪಾಲ್ಗೊಳ್ಳಿ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಪ್ರೌಢಶಾಲೆ ಪ್ರೌಢಶಾಲೆಗಳನ್ನು ಹೇಳ್ತಾರೆ ನಮಗೆ ಜೂನಿಯರ್ ಕಾಲೇಜು ಸರ್ಕಾರಿ ಶಾಲೆಗಳು ಪ್ರೌಢಶಾಲೆ ಸತ್ಯವನ್ನು ಹೇಳಬೇಕಾಗಿತ್ತು ಯಾಕಂದ್ರೆ ಐವತ್ತು ವರ್ಷದ ಸಂಭ್ರಮ ಸುವಂಥೋತ್ಸವ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು ಸರ್ಕಾರ ಮಾಡದೇ ಇರೋ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಒಂದು ಜೊತೆ ಹೆಜ್ಜೆಯನ್ನು ಇವತ್ತು ತೆಗೆದುಕೊಂಡು ಒಂದು ವರ್ಷ ಪೂರ್ಣ ನಿರಂತರವಾಗಿ ಒಂದು ವರ್ಷ ಪೂರ್ಣ ಕನ್ನಡ ರಾಜ್ಯೋತ್ಸವವನ್ನು ನಾವು ಇವತ್ತು ಆಚರಣೆ ಮಾಡಿದ್ದು ಕೂಡ ತಮ್ಮ ತಮಗೆಲ್ಲ ಗಮನ ಬಂದಿದೆ ನನ್ನ ವೈಯಕ್ತಿಕವಾಗಿ ಕೂಡ ನಾವು ಕನ್ನಡ ನಾಡಿನಲ್ಲಿ ಜನಿಸಿದ್ವಿ ಭಾರತ ದೇಶದಲ್ಲಿ ಕನ್ನಡ ನಾಡಿನಲ್ಲಿ ಸಿಗಿದ್ವಿ ಮೊದಲು ನಮ್ಮ ಭಾಷೆಯ ವಿಮಾನ ನಮ್ಮ ನಾಡಿನ ಅಭಿಮಾನ ಮತ್ತು ದೇಶ ಅಭಿಮಾನವನ್ನ ಯಾರೇ ಇಲ್ಲೋ ಜನಪ್ರತಿನಿಧಿಗಳಾಗಲಿ ಇವತ್ತು ಸಾರ್ವಜನಿಕರಾಗಲಿ ಮತ್ತು ಆ ನಾಡಿನಲ್ಲಿ ಜನಿಸಿದಂಥ ಪ್ರಜೆಗಳು ಇವತ್ತು ಕಡ್ಡಾಯವಾಗಿ ಅಜ್ಮಾರಿದಾಗ ಆ ಪಾಸಿಗೆ ಗೌರವ ಸ್ಥಾನಮಾನ ಸಿಗೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ಆ ಒಂದು ಇವತ್ತು ಸುವರ್ಣ ಮಹೋತ್ಸವವನ್ನು ನಮ್ಮೆಲ್ಲರ ಸರ್ಕಾರ ಒಂದು ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಗುರು ನಾಲ್ಕು ಇತಂಥ ಹೋಗಿದ ನಮ್ಮ ಅಧ್ಯಕ್ಷರಾದಂಥ ಮಹಾದೇವ ಅವರಿರ್ಬೋದು ನಮ್ಮ ಮಲ್ಲಿಕಾರ್ಜುನ ಸಜ್ಜನ ಇರ್ಬೋದು ಮತ್ತು ನಮ್ಮ ಅಶೋಕ್ ಪೂಜಾರಿ ಅವರಿರ್ಬೋದು ನಮ್ಮ ನೋಯಿನ್ ಮಾರ್ಕೆಟ್ ಬಾಡ್ಕೇರಬೋದು ಮತ್ತು ಎಲ್ಲರೂ ಒಳಗೊಂಡಂತೆ ನಮ್ಮ ಅಧಿಕಾರಿಗಳು ನಮ್ಮ ತಾಲೂಕಾದ ಅಧಿಕಾರಿಗಳು ಎಲ್ಲ ನಗರಸಭೆ ಪುರಸಭೆ ಎಲ್ಲ ಅಧಿಕಾರಿಗಳು ಕೂಡ ಸಂಭ್ರಮದಿಂದ ಆ ಸುಗಮ ಮಹೋತ್ಸವವನ್ನು ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ಅವರಿಗೂ ಕೂಡ ನಾನು ಈ ಸಂದ ಕನ್ನಡ ರಾಜ್ಯೋತ್ಸವದ ಒಂದು ನಾಲ್ಕು ಎಕಲ್ ಮುಗಯ ತಾಲೂಕಿನ ಅಡಿಯಲ್ಲಿ ಎಳೆಯುವಂತಹ ಈ ಒಂದು ವಿಶೇಷ ಕಾರ್ಯಕ್ರಮ ಕನ್ನಡ ಭಾಳಷ್ಟು ನಮ್ಮ ಅನೇಕ ಅಧಿಕಾರಿಗಳು ನಮ್ಮ ಸಂಘಕ್ಕೆ ಪರವಾಗಿ ಇಲ್ಲಿ ಮಾತಾಡುವಂಥ ಸಂದರ್ಭದಲ್ಲಿ ನಾವು ನಾವು ಸುವರ್ಣ ಮಹೋತ್ಸವವನ್ನು ಮಾಡಿದ್ವಿ ಐವತ್ತು ವರ್ಷದ ಇವತ್ತು ಐವತ್ತು ವರ್ಷದ ಒಂದು ಸುವರ್ಣ ಮಹೋತ್ಸವದ ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದು ನಮ್ಮ ಕರ್ನಾಟಕಗಳ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯವರು ಹೊಟ್ಟ ಈ ಒಂದು ಸಂದರ್ಭದಲ್ಲಿ ಈ ಒಂದು ಪೂರ್ವಭಾವಿ ಸಭೆಯಲ್ಲಿ ತಮ್ಮೆಲ್ಲರ ಪರವಾಗಿ ನಮ್ಮ ಉಭಯ ತಾಲೂಕಿನ ದಂಡಾಧಿಕಾರಿಗಳ ಪರವಾಗಿ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆ ಯಾಕಂದರೆ ಐವತ್ತು ವರ್ಷಕ್ಕೆ ಆಗಬೇಕಾಗಿತ್ತು ಅದನ್ನು ಐವತ್ತು ವರ್ಷಕ್ಕೆ ಮಾಡಿದ್ರೆ ನಾವು ಐವತ್ತೊಂದು ವರ್ಷಕ್ಕೆ ಮಾಡಿದ್ದೀವಿ ಯಾಕಂದರೆ ಐವತ್ತು ವರ್ಷಕ್ಕೆ ಹಿಂದೆ ಸರ್ಕಾರಗಳು ಮಾಡಬೇಕಾಗಿತ್ತು ಅದನ್ನು ಮಾಡಲಿಲ್ಲ ಆದ ಕಾರಣ ನಮ್ಮ ಮುಖ್ಯಮಂತ್ರಿಗಳು ಎಷ್ಟು ಒಂದು ವರ್ಷ ಆದರೂ ಕೂಡ ಕನ್ನಡದ ಬಗ್ಗೆ ಅವ್ರಿಗಿರುವಂತಹ ಭಾಳ ಅಭಿಮಾನ ಅವರ ರುಜು ಕೂಡ ಅವರ ಸಿಗ್ನೇಚರ್ ಕೂಡ ಕನ್ನಡದಲ್ಲೇ ಮಾಡ್ತಾರೆ ಇವತ್ತೂ ಎಲ್ಲ ಇಲಾಖೆ ಅಧಿಕಾರಿಗಳಿಗೆ ಕನ್ನಡದಲ್ಲೇ ವೈದ್ಯರನ್ನು ಕಳಿಸ್ಬೇಕು ಅಂತೀರಿ ಕಡ್ಡಾಯವಾಗಿ ಆದೇಶ ಮಾಡುವಂಥ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸಹ ಸನ್ಮಾನ್ಯ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಪ್ರತಿ ವರ್ಷ ನಾವು ಆದ್ಯ ಕರ್ತವ್ಯ ಕನ್ನಡ ರಾಜ್ಯ ಜನಿಸಿಕೊತ್ತಾ ನಾವು ಕನ್ನಡಕ್ಕೆ ಒಂದು ಆದ್ಯ ಕರ್ತವ್ಯ ಆ ಆದ್ಯಕರ್ತವನ್ನು ನಾವು ಪಾಲನೆ ಮಾಡಲೇಬೇಕು ಅನೇಕಲ್ಲಿ ಇವತ್ತೀನು ಈ ಪೂರ್ವಭಾವಿ ಸಭೆಯನ್ನು ಕಂಡು ನಮ್ಮ ತಾಲೂಕು ಗಂಡಾಧಿಕಾರಿಗಳು ನದಿ ಬೇರೆ ಕೊಟ್ಟವರಾಗಿರ್ಬೋದು ನಮ್ಮ ಅಭಿಮೀಶ್ ಬೊಮ್ಮಾರವರಾಗಿರ್ಬೋದು ಮತ್ತು ವೇದಿಕೆ ಮೇಲೆ ಉಪಸ್ಥುವಂಥ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತು ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ಸುಧಾರಣೆ ಸಂಗಮ್ ಅವರು ಈ ವರ್ಷ ಕೂಡ ಭಾಳ ವಿಶಿಷ್ಟವಾಗಿ ಉಭಯ ತಾಲೂಕು ಒಂದು ಕಾರ್ಯಕ್ರಮವನ್ನು ನಾವು ಇಲುಕಲ್ಲೇ ಮಾಡೋದಕ್ಕೆ ಈಗಾಗಲೇ ನಮ್ಮ ಸಭೆಯ ಮೇರೆಗೆ ನಾವು ಒಪ್ಪಿಕೊಂಡಿದ್ದೇವೆ ಅದು ಇಳಕಲ್ಲೇ ಭಾಳ ತೀವ್ರವಾಗಿ ಆಚರಣೆ ಮಾಡೋಣ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಮತ್ತು ಅನೇಕ ಜನ ಕನ್ನಡಪುರ ಸಂಘಟನೆಗಳು ಇವತ್ತೇನು ನಾವು ಬಹಳ ಉತ್ತಮವಾದ ಸಭೆಗಳನ್ನು ನಾವು ಕೊಟ್ಟಿದ್ದೀವಿ ಆ ಸಭೆಗಳನ್ನು ನಾವು ಎಲ್ಲ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಈ ಮಕ್ಕಳ ಒಂದು ಕಾರ್ಯಕ್ರಮ ಆಗಿರ್ಬೋದು ಮತ್ತು ತಾಲೂಕಿನಲ್ಲಿ ವಿವಿಧ ಕ್ಷೇತ್ರದಲ್ಲಿ ಆದ ಸಾಧನೆ ಮಾಡಿದಂಥ ಅದು ಜಾನಪದ ಸಾಹಿತ್ಯ ಆಗಿರ್ಬೋದು ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಅನೇಕ ಈ ಏನು ಹಾಡ సోవంత సోహన్ పథ ఆగి బాసారు ఈ ఆ సాహితీ అంతక ఈ మరి ఆగూ అదే ఆ కార్యవర్ వచ్చి నమ్మ కన్నడ సాహిత్య పరిషత్ అధ్యక్ష జవాబదారి తగ్గ హి అధికారులు కూడా మార్తారు మొత్తం నమ్మ కన్నడ రక్షణ వేదిక కర్ణాటక రక్షణ కూడా మూడు ಅದನ್ನು ಊರು ನನ್ನಾಧಿಕಾರಿಗಳಿಗೆ ನಾವು ಅಂಥವಿದ್ದಲ್ಲಿ ಅವರಿಗೆ ತಂದು ಒಂದು ಮನವಿಯನ್ನು ಕೊಟ್ಟರೆ ಅವರು ಖಂಡಿತವಾಗಿ ಅವರಿಗೆಲ್ಲರಿಗೂ ಗೌರವಿಸಿ ಸತ್ತರಿಸುವಂಥ ಕೆಲಸ ನಾವು ಮಾಡ್ತೀವಿ ಈ ರೀತಿರುವಂಥ ಕಾರ್ಯಕ್ರಮ ಕೂಡ ಒಂದು ವಿಶಿಷ್ಟವಾಗಿರುತ್ತೆ ಒಂದು ವಿಶೇಷವಾಗಿ ಆಚರಣೆಯನ್ನು ಮಾಡೋಣ ಅನ್ನೋ ಮಾತನ್ನು ಮತ್ತೊಂದು ನಮಗೆಲ್ಲರಿಗೂ ಹೇಳಿ ಈ